ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರಗಳನ್ನು ನೀವು ಕೇಳುತ್ತಾ ಬಂದಿದ್ದೀರಿ. ಏನು ಅಂತಂದರೆ ಜ್ಞಾನ ಪ್ರತಿಪಾದನ ಸಂಜೆಗೆ ನಿಮ್ಮ ವಿಷಯ, ಸಂಸಾರದ್ದು ಸಂಜೆಗೆ ಇಟ್ಟಾರ. ಇದು ಆತ್ಮಪುರಾಣ ನೋಡ್ರಿ, ಈಗ ಇಟ್ಟದ್ದು ಯಾವ್ದ್ರಿ ಇದು? ಆತ್ಮದ್ದಿದು. ಜ್ಞಾನ ಪ್ರತಿಪಾದನ ಅಂತಂದರೆ ಇದು ಅಜ್ಞಾನವನ್ನು ಹೊಡೆದೋಡಿಸಿ ನಮ್ಮ ಆತ್ಮಸ್ವರೂಪವನ್ನು ತಿಳಿಸಿಕೊಡುವಂಥ ಗ್ರಂಥ ಇದು. ತ್ರಿಕಾಲ ಅಬಾಧ್ಯತ್ವಂ ಸದ್ರೂಪತ್ವಂ, ಮೂರು ಕಾಲದಲ್ಲಿ ಬಾಧೆ ಹೊಂದದೆ ಇರತಕ್ಕಂಥ ವಸ್ತು ಏನದ? ಅದು ಸತ್ತದ. ಅಲುಪ್ತ ಪ್ರಕಾಶತ್ವಂ ಚಿದ್ರೂಪತ್ವಂ, ಇವೆಲ್ಲ ನಿಮ್ಮ ಪ್ರಕಾಶಗಳು ಒಮ್ಮೆ ಆರ್ತವ, ಒಮ್ಮೆ ಹತ್ತವ, ಸೂರ್ಯನನ್ನೇ ಮೊದಲು ಮಾಡಿಕೊಂಡು. ಅದಕ್ಕೆ ಅಲುಪ್ತ ಅಂತಂದರೆ ಅದು ಆತ್ಮ ಪ್ರಕಾಶದ ಅಲುಪ್ತ ಪ್ರಕಾಶತ್ವಂ ಚಿದ್ರೂಪತ್ವಂ. ಇದು ಮೂರನೇದು ನೋಡ್ರಿ. ಇವತ್ತು ಆನಂದದ ಲಕ್ಷಣ, ಇವತ್ತು ಸುಖದ. ಉಪ್ಪಿಟ್ಟು ಬಿದ್ದಗಳ ಏನಾಗ್ತದ್ರಿ? ಉಪ್ಪಿಟ್ಟು ಬಿದ್ದಗಳ ಏನಾಗ್ತದ? ಉಪ್ಪಿಟ್ಟಿನಾಗ ಸುಖ ಅದ. ಮೊದಲು ಯಾರೋ ಹೇಳ್ಕೊಂಬಂದ್ರ ಅಮ್ಮಾರನ ಯಾರೋ, ಸುಖ ಎದ್ರಾಗೈತ್ರಿ? ಸುಖದ ಲಕ್ಷಣ ಆನಂದ ಅಂದ್ರೆ ಸುಖ ಎದ್ರಾಗೈತ್ರಿ? ಉಪ್ಪಿಟ್ಟಿನಾಗ, ಹೋಳಿಗೆ ಒಳಗ? ಮತ್ತು ಅಲ್ಲಿ ಪುಟ್ಟ್ಯಾಗ ಉಪ್ಪಿಟ್ಟು ಐತಲ್ಲ, ಸುಖ ಇರ್ಬೇಕಾಗಿತ್ತಲ್ರಿ. ಪುಟ್ಟ್ಯಾಗಿದ್ದಾಗನೂ ಸುಖ ಇಲ್ಲ. ಪುಟ್ಟ್ಯಾಗಿದ್ದಾಗ ಸುಖ ಅದ ರೀ ಹೋಳಿಗೆ ಉಪ್ಪಿಟ್ಟ? ಪುಟ್ಟ್ಯಾಗಿದ್ದಾಗ ಸುಖ ಇಲ್ಲ. ಮತ್ತು ಹೊಟ್ಯಾಗ ಬಿದ್ದಾಗ ರೀ? ಹೊಟ್ಯಾಗ ಬಿದ್ದಾಗನೂ ಸುಖ ಇಲ್ಲ. ಅದು ಎಲ್ಲಿ ಸುಖ ಅದ ಅಂದರೆ ನಾಲಿಗೆಯ ಮೇಲಿದ್ದಾಗಷ್ಟ ಅದ್ರ ಆನಂದ ಅನಿಸ್ತದ, ರುಚಿ ಅನಿಸ್ತದ. ನಾಲಿಗೆಯ ಮೇಲೆ ಇದ್ದಾಗ ಆನಂದ ಅನಿಸ್ತದ, ರುಚಿ ಅನಿಸ್ತದ. ಇವೆಲ್ಲ ವಿಷಯ ಸುಖಗಳು ಒಮ್ಮೆ ಇರ್ತಾವ, ಒಮ್ಮೆ ಇರಂಗಿಲ್ಲ. ಅದಕ್ಕೆ ಮೂರು ಸುಖಗಳನ್ನು ಹೇಳ್ಕೊಂಡು ಬರ್ತಾರೆ. ಹೆಂಗ ನೋಡ್ರಿ, ನೀವು ನಾವೆಲ್ಲರೂ ಅನುಭವಿಸುವ ಸುಖಗಳು ಹೇಗದವ, ಸಂತರು ಶರಣರು ಮಹಾತ್ಮರು ಅನುಭವಿಸುವಂಥ ಸುಖ ಯಾಗದ. ಒಂದು ಹೊರಗಿನ ಸುಖ ಅದ, ಒಂದು ಒಳಗಿನ ಸುಖ ಅದ, ಇನ್ನೊಂದು ಮೂರನೇದು ಒಳಗೂ ಹೊರಗೂ ಕೂಡಿರ್ತಕ್ಕಂಥದ್ದು ಒಂದು ಸುಖ ಅದ. ಹೊರಗಿನ ಸುಖ ಯಾವುದ್ರಿ? ಹೊರಗಿನ ಸುಖ ಯಾವುದು ಅಂತ ಕೇಳಿದ್ರಿ, ಖರ್ಜೂರಿ ಅಂತ ಬರ್ತದ, ಉತತ್ತಿ ಅಂತ ಬರ್ತಾವ. ಅದನ್ನು ನೀವು ತಗೊಂಡ್ರಿ ಅಂತಂದ್ರೆ ಹೊರಗಿಂದ ತೆಗೆದು ಹೋಗೋದು ಒಳಗಿಂದ ತಿತ್ತಿರು, ಒಳಗಿಂದ ತೆಗೆದು ಹೋಗೋದು ಹೊರಗಿಂದ ತಿತ್ತಿರ್ರಿ. ಒಳಗಿನ ಬೀಜ ತೆಗಿತೀರಿ, ಹೊರಗಿನ ತಿಂತೀರಿ, ಇದು ಹೊರ ಸುಖ. ಒಳಗಿನ ಬೀಜ ತೆಗಿತೀರಿ, ಹೊರಗಿಂದ ತಿಂತೀರಿ, ಇದು ಹೊರಗಿನ ಸುಖ. ಇನ್ನೊಂದದ ಒಳಗಿನ ಸುಖ. ಯಾವುದ್ರಿ ಒಳಗಿನ ಸುಖ? ಬಾಳೆಹಣ್ಣ. ಬಾಳೆಹಣ್ಣು ಒಳಗಿಂದ ತೆಗೆದು ಹೋಗೋದು ಹೊರಗಿಂದ ತಿಂತೀರಿ, ಹೊರಗಿಂದ ತೆಗೆದು ಹೋಗುತ್ತೀರಿ, ಒಳಗಿಂದ ತಿಂತೀರಿ, ಇದು ಒಳಗಿನ ಸುಖ. ಇನ್ನೊಂದದ ಒಳಗೂ ಅದ ಹೊರಗೂ ಅದ, ಎಲ್ಲ ಕಡೆ ಅದ.
ಕಲ್ಲು ಸಕ್ಕರೆಯನ್ನು ತಗೊಳ್ರಿ, ಹೊರಗೆ ಕಡದ್ರೆ ಸುಖ ಅದ, ಒಳಗೆ ಕಡದ್ರೆ ಸುಖ ಅದ, ಅದನ್ನು ಎಲ್ಲಿ ಕಡಿದ್ರೂ ಕೂಡ ಸುಖ ತುಂಬ್ಯದ. ಹಂಗೆ ಒಳ ಮತ್ತು ಹೊರಗಿನ ಸುಖಗಳು, ವಿಷಯಗಳು ಮನಸ್ಸಿಗೆ ಸಂಯೋಗ ಆದಾಗ ಸುಖ ಅನಿಸ್ತದ. ಅನುಕೂಲ ವೇದನೀಯಂ ಸುಖಂ. ವೃತ್ತಿ ಅನುಕೂಲ ಆಯ್ತಂದ್ರೆ ಸುಖ ಆಗ್ತದ. ನಮಗೆ ಬೇಕಾದವ್ರು ಬಂದ್ರೆ ಸುಖ ಆಗ್ತದ, ಬ್ಯಾಡಾದವ್ರು ಬಂದ್ರೆ ದುಃಖ ಆಗ್ತದ. ಪ್ರತಿಕೂಲ ವೇದನೀಯಂ ದುಃಖಂ. ಈ ಸುಖಗಳು ಶಾಶ್ವತ ಅಲ್ಲ. ಆ ಕಲ್ಲು ಸಕ್ಕರೆ ಎಲ್ಲ ಕಡೆ ಸುಖ ಹೆಂಗ ರುಚಿಗೆ ಕಾರಣ ಅದಲ್ಲ, ಹಾಗೆ ಇವತ್ತು ಹೇಳ್ತಾರ ಎಲ್ಲಿ ಸುಖ ಅದ ಅಂತ ಕೇಳಿದರೆ ಒಳಗದ ಬ್ರಹ್ಮ ಸುಖ. ಅದು ಯಾವಾಗಲೂ ಅದ. ಅದನ್ನೇ ಕೇಳ್ಕೊಂಡು ಬಂದ್ರೆ ಎಲ್ಲವ ನಾರೈದು ನೋಡಲಿಲ್ಲೆನಿಸಿದ ನೇಹ ವೆಲ್ಲಿ ನೆಲೆಸುವುದು ತನ್ನಲ್ಲಿ ಅದರಿಂದೇ ಸುಖ ಅಂತ. ನೋಡ್ರಿ, ತತ್ವಗಳನ್ನು ನೀತಿಗಳಕೋಂತ ಹೋದಾಗ ಅಲ್ಲಿ ಉಳಿತದ ಒಂದು ಅದು ನೇಹ. ಅದು ಯಾವುದು ಅಂದರೆ ಅದು ಶಾಶ್ವತವಾಗಿರತಕ್ಕಂತಹ ಸುಖ ಅದ. ನೋಡ್ರಿ, ಇಷ್ಟು ವಿಚಾರ ಮಾಡ್ರಿ ನೀವು. ಅಲ್ಲಿ ಇರಾನ್, ಇರಾಕ್, ಅರಬ್ ಕಂಟ್ರಿ ಒಳಗ ಬಹಳ ಬಡತನ, ಗರೀಬಿ ಲೋಗದ ಜನ ಅದ. ಒಬ್ಬ ಯಾವನೋ ಬಂದ, ರಗಡ ಭೂಮಿ ಅದ, ಇಲ್ಲಿ ನಿಮಗತೆ ಹಸಿರು ಎಲ್ಲಿ ಸಿಗಲ್ಲ. ಅಲ್ಲಿ ಎಲ್ಲ ಕಡೆ ಗುಡ್ಡಗಾಡು ಪ್ರದೇಶದ, ಬೆಳೆ ಬೆಳಿಲಿಕ್ಕೆ ಯೋಗ್ಯ ಇಲ್ಲ. 7-8 ಎಕರೆ ಭೂಮಿ ಅದ, ತಿನ್ನಲಿಕ್ಕೆ ಒಂದು ತುತ್ತು ಅನ್ನ ಇಲ್ಲ. ಆದ್ರೆ ಯಾವನೋ ಒಬ್ಬ ಜ್ವಾಲಿಸ್ಟ್ ಬಂದು ಇಲ್ಲಿ ಹಾಕ್ರಿ, ಇಲ್ಲಿ ಒಳಗೆ ಇಂಧನ ಅದ ಅಂತ ಹೇಳಿದಾಗ, ಬೋರ್ ತಂದು ಹಾಕಿದಾಗ ಅದನ್ನು ಸಂಸ್ಕರಣ ಮಾಡಿ ಘಟಕ ಮಾಡಿ ಅದು ಡಿಸ್ಟ್ರಿಬ್ಯೂಷನ್ ಆಗಕತ್ತಿ. ಒಳಗೆ ಏನದ ರೀ? ಪೆಟ್ರೋಲ್ ಅದ, ಡೀಸೆಲ್ ಅದ. ಅವ ಕೋಟ್ಯಾಧೀಶ್ವರನಾಗಿ ಹೋದ. ಅವ ಎಲ್ಲರ ಯಾರ್ದಾರ ತಗೊಂಡು ಬಂದನೋ, ತನ್ನ ಹೊಲದಲ್ಲಿನೇ ತನ್ನಲ್ಲಿನೇ ಅದ. ಆದ್ರೆ ಗೊತ್ತಿದ್ದಿದ್ದಿಲ್ಲ, ನಾನು ಸುಖರೂಪ, ನಾನು ಸುಖ ಸ್ವರೂಪಿ ಅನ್ನೋದು ಗೊತ್ತಿಲ್ಲ. ಅವಾಗ ಹೆಂಗೆ ಹೊರಗೆ ಗೊತ್ತಿಲ್ಲಲ್ಲ, ಹಂಗೆ ನಮಗೂ ಕೂಡ ಇಲ್ಲಿ ಸುಖ ಎಲ್ಲಿ ಅದ ಅನ್ನೋದು ಗೊತ್ತಿಲ್ಲ. ಅದನ್ನೇ ಸಂತರು, ಶರಣರು, ಮಹಾತ್ಮರು ತಿಳಿಸಿಕೊಂಡು ಬರಾಕತ್ತಾರ. ನೀವು ಹೊರಗಿನ ಸುಖಗಳ ಬಗ್ಗೆ ವಿಚಾರ ಮಾಡ್ತೀರಿ. ಮದುವೆ ಒಳಗೆ ಭಾಳ ಆನಂದ ಇರ್ತದ್ರಿ. ಮದ್ವೆ ಒಳಗೆ ಒಂದು 20-22 ವರ್ಷದ ಹುಡುಗ, ಒಂದು 18 ವರ್ಷದ ಹುಡುಗಿ ಹಿಂಗೆ ಬಂದು ಇದ್ರ ಮ್ಯಾಲ ಕುಂದರ್ಸಿ ಅಕ್ಕಿ ಕಾಳು ಒಗಿಯುವಾಗ ಆನಂದ ಅನಿಸ್ತದ, ಹೌದಿಲ್ರಿ? ಮದ್ವೆ ಮಾಡ್ಕೊಳ್ಳೋಂಗು ಆನಂದ ಅನಿಸ್ತದ, ಮದ್ವೆ ಮಾಡ್ಕೊಳ್ಳೋ ಹೊರ ಕನ್ಯಾಗೂ ಆನಂದ ಸುಖ ಅನಿಸ್ತದ.
ಅದೇ ನೋಡ್ರಿ, ಮುಂಜಾನೆ 6ಕ್ಕೆ ತಂದು ನೀರು ಹಾಕಿ ಅದನ್ನು ಮಾಡಿ ಇದನ್ನು ಮಾಡಿ ಒಂದು 12 ಹೊತ್ತು, 1 ಹೊತ್ತು, 2 ಆತು, ಅಕ್ಕಿ ಕಾಳು ಯಾಕೆ ಹತ್ತಿದ್ರು. ಹೊಟ್ಟಿ ನೋಡ್ರಿ ಹಸಿವು ಆಯಿತು, ಎಲ್ಲ ಖಾಲಿ ಆತು. ಒಳಗಿಂದ ಹೆಣ್ಮಕ್ಳು ಬಂದು ಬಂದು ಹೆಸರು ಕೇಳಾಕತ್ತಿದ್ರು ಅವ್ರು. ಯವ್ವ ಕೈ ಬಿಡ್ರಿ ಊಟಕ್ಕೆ ಹೊಕ್ಕಿವು ಅಂತ ಹೋದರ್ತಾರೆ. ಏ ಹೆಸರು ಹೇಳು, ಹೆಸರು ಹೇಳು. ಅಲ್ಲ, ಹೊಟ್ಟೆ ಹಸಿವಾದ ಮನುಷ್ಯರಿಗೆ ಏನು ಹೆಸರು ಹೇಳುದ್ರಿ? ಮಲ್ಲಪ್ಪ ಅಂದ್ಲಕ್ಕಿ. ಏ ಹೆಸರಿಟ್ಟು ಹೇಳಂದ್ಲಕ್ಕಿ. ಒಡಪ ಇಟ್ಟು, ಒಡಪ ಇಟ್ಟಗಂದು ಮೊದಲ ಚೆಟ್ಟು ಬೈತ ಹೆಣ್ಮಗಳು. ಚಾ ಪುಡಿ, ಕುಲ್ಲಾ ಪುಡಿ, ನನ್ನ ಗಂಡನ ಹೆಸರು ಕೇಳವ್ರ ಕಣ್ಣ ಖಾರ ಪುಡಿ ಅಂದ್ಲು. ಮತ್ತು ಏನು ಮಾಡು, ಎಲ್ಲಿ ಸುಖ ಅದ? ಮೊದಲು ಆನಂದ ಅನಿಸ್ತದ, ಅಲ್ಲಿಲ್ಲ. ನಿಜವಾಗಿರ್ತಕ್ಕಂಥ ಸುಖ ಎಲ್ಲದ ಅಂತ ಕೇಳಿದರೆ, ಒಬ್ಬ ಹೆಣ್ಮಗಳು ತಾಯಿ ಸಾಯಕತ್ತಿದ್ಲು. ಮಗ 18 ವರ್ಷದ ಹುಡುಗ ಕರೆದ್ಲು, ಯಪ್ಪ ತಗೋ ಈ ತಾಟನ್ನ ತೆಗೆದುಕೋ, ಈ ತಾಟನ್ನ ತೆಗೆದುಕೋ, ನಿನಗೆ ಸುಖ ಸಿಗ್ತದ, ಆನಂದ ಆಗ್ತದ, ವಿಚಾರ ಮಾಡಿ ಬಳಸು ಅಂತೇಳಿ ಒಂದು ತಾಟು ಕೊಟ್ಟಳು. ತಗೊಂಡ, ತಾಯಿ ಸತ್ಲು, ವಿಚಾರ ಮಾಡಿದ, ನಿನಗೆ ಸುಖ ಸಿಗ್ತದ, ನಿನಗೆ ಆನಂದ ಸಿಗ್ತದ ಅಂತ ಹೇಳ್ಯಾಳ ಅಂದಮೇಲೆ ನಾ ಇನ್ನು ಮ್ಯಾಲ ಈ ತಾಟ ಕೊಟ್ಟಾಳ ನನ್ನ ತಾಯಿ ಅಂದ್ರೆ ನಾ ಭಿಕ್ಷಾ ಬೇಡಬೇಕು ಅಂತ ಚಾಲೂ ಮಾಡಿದ್ರು. ವಿಚಾರ ಮಾಡಿ ಬಳಸು, ಸುಖ ಆಗ್ತದ, ಆನಂದ ಆಗ್ತದ ಅಂತ ತಾಯಿ ಹೇಳ್ಯಾಳ. 18 ವರ್ಷದ ಯುವಕ 60 ವರ್ಷಗಳ ಪರ್ಯಂತರ ಭಿಕ್ಷಾ ಬೇಡಿದ, ಬೇಡ್ಕೊಂಡು ತಿಂದ. ಮುಂದೆ 80 ವರ್ಷ ವಯಸ್ಸಾಗಿತ್ತು ಅಂತ ಮಠದಾಗ ಬಂದ, ಕಾರ್ಯಕ್ರಮ ನಡೆದಿತ್ತು, ಉಂಡ ಮಲ್ಕೊಂಡ್ಬೇಕನ್ನುವತ್ಲೆ ಆ ತಾಟ ಮಹಾತ್ಮರು ಮಲ್ಕೊಂಡಿದ್ರು. ಆ ತಾಟ ತಂದು ಏನ ಅದನ್ನು ತಗೊಂಡು ಹಿಂಗೆ ಇಟ್ಟ, ಅದು ಜಣ್ ಅಂತ್ರಿ. ಜಣ್ ಅಂದ ತಕ್ಷಣ ಮಹಾತ್ಮ ಅಂತಾನ, ಇದು ಎಂದೂ ನಾ ಕೇಳಿಲ್ಲ, ಇಂಥ ತಾಟಗಳ ರಗಡದವ, ಜನ್ ಅನ್ನುವಂಥ ಶಬ್ದನ ನಾ ಕೇಳಿಲ್ಲ. ಆ ಹುಡುಗನ ಕೇಳಿದ, ಏನೋ ಏನಿಟ್ಟಿ? ಯಪ್ಪ ತಾಟ್ರಿ ಅಂತ. ತಾಯಿಲ್ಲ ಅನ್ನೋ ತಗೊಂಡ ನೋಡಿದ, ತಿಕ್ಕಿದ ಕಲ್ಲಿಗೆ, ಯಾರು ಕೊಟ್ಟಾರ ಈ ತಾಟನ್ನ? ನಮ್ಮ ತಾಯಿ ಕೊಟ್ಟಾಳ. ನೀ ಏನು ಮಾಡಿ? ಯಪ್ಪ ನನ್ನ ತಾಯಿ 60 ವರ್ಷದ ಹಿಂದೆ ಕೊಟ್ಟಿದ್ಲು, ಸುಖ ಅದಪ್ಪ, ಇದರಲ್ಲಿ ಆನಂದದ, ವಿಚಾರ ಮಾಡಿ ಬಳಸಂತ ಹೇಳ್ಯಾಳ, ತಾಟ ಕೊಟ್ಟಾಳ ಅಂದಮೇಲೆ 60 ವರ್ಷಗಳ ಪರ್ಯಂತರ ನಾ ಭಿಕ್ಷಾ ಬೇಡಿನಿ ಅಂದ. ಮಹಾತ್ಮ ಅಂತನ ತಿಕ್ಕಿ ನೋಡಿದಾಗ, ಮೂರ್ಖ ಏನು ಹುಚ್ಚದಿಯೋ ಬುದ್ಧಿಗೇಡಿ, ನಿನ್ನ ತಾಯಿ ಹೇಳಿದ ಮಾತನ್ನ ನೀವೊಂದು ಕೇಳಿಲ್ಲಲೋ. ಅಲ್ಲ, ಬಂಗಾರದ ತಾಟು, ನಿನ್ನ ತಾಯಿ ಜೀವನ ಪರ್ಯಂತರ ಈ ತಾಟು ಗಳಿಸಿ ದುಡಿದು ಇಟ್ಟಿರ್ತಕ್ಕಂಥ ಬಂಗಾರದ ತಾಟು ಕೊಟ್ಟಾಳ, ಇದನ್ನು ತಗೊಂಡು ನೀನು ಭಿಕ್ಷಾ ಬೇಡಿಯಲ್ಲೋ ಮೂರ್ಖ ಅಂದಾಗ ಹೆಂಗಾಗಿರ್ಬಾರ್ದ್ರಿ? ಅದೇ ಬಂಗಾರದ ತಾಟು ಮೊದಲು ಗೊತ್ತಾಗಿದ್ರೆ ಏನಾಕಿತ್ತು?
ಅದಕ್ಕೆ ಎಲ್ಲಿ ಅದ ಸುಖ ಅಂತಂದ್ರೆ ವಿಚಾರ ಮಾಡಿದ್ರೆ ಒಳಗೂ ಇಲ್ಲ, ಅದು ಹೊರಗೂ ಇಲ್ಲ. ನಿನ್ನ ಸ್ವರೂಪ ಸುಖ ನಿನಗೆ ಸಿಗಬೇಕಾಗಿತ್ತಂದ್ರೆ ಸದ್ಗುರು ಅದನ್ನು ತೋರಿಸಿಕೊಡ್ತಾನ, ಉಳಿದವರಿಗೆ ಅದು ಸಾಧ್ಯ ಇಲ್ಲ. ಅದು ಬೆಣ್ಣನ ಆಗ್ತದೆ ನಮಗೆ. ಅದನ್ನು ತಿಳಿಸಿಕೊಡೋರು ಯಾರು, ಎಲ್ಲಿ ಸುಖ ಆಯ್ತಂತಂದ್ರೆ ಇದು ನಡೆದದ ನೋಡ್ರಿ. ಇಂಥ ಕಾರ್ಯಗಳು ಅಮ್ಮನಂಥವ್ರು ಅಭ್ಯಾಸ ಮಾಡಿದವ್ರು ಅವ್ರು ನೋಡ್ರಿ ಅವ್ರು. ಅದಕ್ಕೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಂದ್ರೆ ಅದೇ ಸಂಶಯ ನಿವಾರಣೆ ಮಾಡುವಂಥ ಶಕ್ತಿ ಉಳ್ಳವರು, ಬ್ರಹ್ಮನಿಷ್ಠ ಉಳ್ಳಂಥವ್ರಿಗೆ ಸದ್ಗುರುಗಳು ಅಂತ ಕರೀತಾರ. ಅಂಥ ಸದ್ಗುರುಗಳು ಸಿಕ್ಕಿದ್ದು ಕೂಡ ನಮ್ಮ ಭಾಗ್ಯದ. ಅವರು ತೋರಿಸಿದಾಗ ಇಂಥಲ್ಲೇ ಅದ ಅಂತ ಹೇಳಿದಾಗ ಈ ವಿಷಯಾದಿಗಳು ಮುಂದೊಂದು ದಿನ ಏನಾಗ್ತಾವಂದ್ರೆ ಅವು ಹೋಗ್ತಾವ. ಆತ್ಮ ಸುಖ ಒಳಗ ಅದ. ಅಂಗುಷ್ಟ ಮಾತ್ರೇನ ಹೃದಯ ಅಂತರಾತ್ಮ ಸದಾ ಜನಾನಾಂ ಹೃದಯ ಸನ್ನಿವಿಷ್ಟ. ಇಲ್ಲೇ ಹೆಬ್ಬಳ ಕುಂದ್ರು ಅಷ್ಟು ಜಾಗದೊಳಗೆ ಹೃದಯದೊಳಗೆ ಇಲ್ಲೇ ಆತ್ಮ ಅದ. ಅದು ವೃತ್ತಿ ಹೊರಗೆ ಹೋಗ್ತದ. ಹೊರಗೆ ಹೋಯ್ತಂದ್ರೆ ಸಾಯುತನ ಹೋದ್ರೆ ವೃತ್ತಿ ಹೊರಗೆ ಹೋದ್ರೆ ಸಿಗಲ್ಲ, ಒಳಗೆ ಹೋಗ್ಬೇಕು. ಕಲ್ಲು ಹೊತ್ತು ಕಡಲೊಳಗೆ ಮುಳುಗಿದೊಡೆ ಎಡರಿಂಗೆ ಕಡೆಯುಂಟೇವ, ಉಂಡು ಹಸಿವಾಯಿತು ಅಂದಡೆ ಭಂಗವೆಂಬೆ, ಕಂಡ ಕಂಡ ಟಾವಿನಲ್ಲಿ ಮನ ಬೆಂದೊಡೆ ಗಂಡ ಚನ್ನ ಮಲ್ಲಿಕಾರ್ಜುನ ಒಲಿಯುವನೇನೇ ಮರಳೆ ಅಂತ. ಹೊರಗೆ ನಮ್ಮ ವೃತ್ತಿ ಎಲ್ಲಿ ಹೋದ್ರೂ ಕೂಡ ಕಲ್ಲು ಕಟ್ಕೊಂಡು ನೀರಾಗ ಬಿದ್ದಂಗೆ ಆಗ್ತದ. ಅದಕ್ಕೆ ನಮ್ಮ ವೃತ್ತಿ ಅಂತಕ್ಕಂಥದ್ದನ್ನು ಒಳಗೆ ಒಯ್ದಾಗ ಮಾತ್ರ ಆತ್ಮನ ದರ್ಶನ ಆಗ್ತದ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಈ ಎರಡು ತೊದಲು ನುಡಿಗಳನ್ನು ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.